तो तो तुमना नहीं लेती रोजीमा में, तुमना वटिच नहीं लेती मैं, चुप रहो। तुम्हारे भाई का सभी याददाश्त ने को क्या हमना तुम्हारा एलेंज देखने जाएगा को सब जंग छोड़ने क्या में, तुम्हारा वटिच नहीं तुम्हार लेती, चुप्रो छोड़ो। हमारी सब जीने लोगांका। याददाश्त ने को क्या?

ಕೈಯಾಗ ಬಳಿ ಉಡಿಸುದುಟ್ ನಾವು ಇದ್ದೀವಿ ಬಗ್ಗೆ ನಮ್ಮ ತೈದ್ ಬೀರಾಗಿ ಬಂದ್ವಿ ನಾವು ಹತ್ತು ಗಂಟೆಗೆ ಹಿಂಗಾಗಿ ಎಲ್ಲರೂ ಬೆಳೆ ಇರಿಸೋ ಕಾರ್ಯಕ್ರಮ ಮುಗಿದಿತ್ತು ಇಬ್ಬರು ಸಲುವಾಗಿ ಬೆಳೆಗಾರ ಬಳೆ ಬೆಳೆಗಾರನ ಕರೆಸಿದ್ರು ನಮ್ಮ ಚಿಕ್ಕ ಹೊರಗೆಲ್ಲ ಊಣೆ ಹೆಣ್ಮಕ್ಳೆಲ್ಲ ಬಂದು ಅಜ್ಜಿ ಈಗ ಇನ್ನೇನೆ ಅರಿಶಿನ ಕಾರ್ಯಕ್ರಮ ಚಲೋತ್ರಿ ಅದಕ್ಕಿಂತ ಮೊದಲು ಅವು ಏನೋ ಅಡಿಕೆ ಹೊಡಿಯುವಂತ ಈಗ ಈಗ ಇದ್ದಾರೆ ಎಲ್ಲರೂ ಅದೇ ಲಿಡ್ಕಿ ತುಕೊಂಡು ಉಡಿ ಈಗ ಉಡಿ ತುಂಬಿಕೊಂಡು ಐದು ಮಂದಿ ಮತ್ತೈದಾರು ಉಡಿ ತುಂಬಿಕೊತಾರ ತುಂಬ್ಕೊಂಡು ಅದು ಏನು ಈಗ ಅರಿಶಿನ ಕೊಂಬ ಕುಡಿಯುವಂಥ ಒಂದು ಕಾರ್ಯಕ್ರಮ ರೀ ಮೊದಲು ಅದು ನಮ್ಮ ತಂಗೀರಿ ನಮ್ಮ ಚಿಕ್ಕ ಮರುಮಗಳು ಎಲ್ಲರಿಗೂ ಉಡಿ ರೀ ಮೊದಲನೇ ಕಾರ್ಯಕ್ರಮ ಇದು ಅರಿಶಿನ ಹಚ್ಚೋಕ್ಕಿಂತ ಮೊದಲು ನಮ್ಮ ಮುಸ್ಲಿಮ್ಸ್ ಪದ್ಧತಿಯಲ್ಲಿ ಇದು ಮೊದಲನೇ ಕಾರ್ಯಕ್ರಮ ಇವರೆಲ್ಲರೂ ಊರಿಂದ ಬಂದಂಥ ಹೆಣ್ಮಕ್ಳು ಓರಿ ಹೆಣ್ಮಕ್ಳು ಅಂಗಳದೊಳಗೆ ಇದನ್ನೆಲ್ಲ ಕಾರ್ಯಕ್ರಮ ನಡೆಸ್ತಾರೆ ಇದು ರೋಡಿಗೆ ಇದು ಮನೆ ಇದು ಒಳಗೆ ಮೈಲಾರಸ ಮೈಲಾರಸಂ ಸಮ್ಮಾರು ರೆಡಿ ಆಗ್ಯಾರ ಎಲ್ಲ ಹೆಣ್ಮಕ್ಳು ಇದು ಮುಸ್ಲಿಂ ಸಂಪ್ರದಾಯ ಸಂಪ್ರದಾಯದ ಮದುವೆ ರೀ ಇದು ಅಂಗಳದೊಳಗೆ ರಾತ್ರಿ ಈಗ ಹನ್ನೊಂದು ಗಂಟೆ ಆಗೈತಿ ರೀ ಊಟ ಎಲ್ಲ ಎಲ್ಲರದು ಆಗಿ ಎಲ್ಲರನ್ನು ಕರ್ಕೊಂಡ್ಬರ್ಬೇಕು ಹೊಳ್ಳಿ ಇನ್ನೊಂದು ಸರಿ ಕರ್ಕೊಂಡು ಬರೋ ಹಾ ಈಗ ಮೊದಲನೇ ಯಾಕೆ ಕಾರ್ಯಕ್ರಮ ಅಂದ್ರೆ ಅರಿಶಿನ ಹೊಡಿಯುವಂತ ಕಾರ್ಯಕ್ರಮ ಕೋಣ ಸಾರಸ್ವಾಮಿ ಹೇಗಿರಿ

ಶಮಿನ ಶಮಿನ ಶಮಿ ನಮ್ಮ ಸೇರಿ ಹೆಣ್ಮಕ್ಳು ಕುಂತಾರೆ ಈಗ ಅದು ಏನಂತಂದ್ರೆ ಇದು ನಮ್ಮ ತಂಗಿರಿ ನಮ್ಮ ಸಹೋದರಿ ನಮ್ಮ ಚಿಕ್ಕಮ್ಮರಿಗೆ ಇಬ್ಬರು ಹೆಣ್ಮಕ್ಳು ನಾನು ಇಲ್ಲಿ ಒಳಗೆ ನಮ್ಮ ತಂಗಿ ಮೊದ್ಲು ಬಳಿ ಕ್ಯಾಮ್ರಾ ಮನ್ ಅದಾರ ಈಗ ಮೊದಲು ಹೆಣ್ಮಕ್ಳು ಸೇರಿ ಏನು ಮಾಡತಾರಂದ್ರೆ ಈಗ ಕೊಂಬು ಹಾಡ ಹಾಡ್ಕೋ ಅಂತ ಮಾಡ್ತಾರ್ರಿ ಉತ್ತರ ಕರ್ನಾಟಕದ ಎಮ್ಮೂರನ್ನು ಭೋಗಿ ರೊಟ್ಟಿ ಹಾಕೋ ಚಾಚಾರ ಗೊತ್ತಿನಿ ಮಗನೇ ಇದ್ರದ ಯಾವ ಓಕೆ ಯಾವ ರಸಮ್ಮ ಏನದು ಅದೇ ನೀವ ಅವು ಎಲ್ಲ ಈ ಅರ್ಶಿಣಗಳ ಅದೇ ಅರ್ಶಿಣ ತಗೊಂಡು ಆ ಅಕ್ಕಿಗೆ ಕೂಡಿಸ್ತಾರೆ ಕೂಡ್ಸಿ ಅದೇ ಅಕ್ಕಿನ ಚರ್ಗೊಳಗೆ ತುಂಬಿ ಈಗ ಎಲ್ಲ ಮುತ್ತೈದ್ಯರು ಕುಟ್ಟಕೊಂತಾರೆ ಅದು ಏನಂತಾರೆ ಅದಕ್ಕೆ ಅರಿಶಿಣ ಕುಟ್ಟ ಕುಂತಾರೆ ಅಕ್ಕಿನ ಅದನ್ನ ಶಾಶ್ವಕಿ ಹಾಕ್ತಾರೆ ಮುಂದಿನ ಕಾರ್ಯಕ್ರಮ ಅದು ಶಾಸಕಿ ಹಾಕೋದು ನಾನು ಒಳಗ್ ಬೆಳಿಗ್ಗೆ ಹಾಕೊಳ ಹೋಗ್ತೀನಿ ಹಿಂಗಾಗಿ ನಾನು ಉಡಿ ತುಂಬಕೋಲಿಲ್ಲ ಉತ್ತರ ಕರ್ನಾಟಕದ ಮುಸ್ಲಿಮ್ಸ್ ಮದುವೆ ಪದ್ಧತಿ ನೋಡ್ರಿ ಇದು ಯಮ್ನೂರ್ ಅಂತ ಒಂದು ಗ್ರಾಮದಲ್ಲಿ ನಡೀತಾ ಇದೀವಿ ನರಗುಂದ ತಾಲೂಕಿನ ಯಮ್ನೂರು ಗ್ರಾಮ ಇಲ್ಲಿ ನನಗೆ ಬಳಿ ಇಡಿಸೋ ತಯಾರಿ ಮಾಡಾತಾರೆ ಬಳಿ ಇಡಿಸೋ ತಯಾರಿ ಮಾಡಾತಾರ ಯಾಕಂದ್ರೆ ನಾವು ಲೇಟಾಗಿ ಬಂದ್ವಿ ಹತ್ತು ಗಂಟೆಗೆ ಬಂದಿವಿ ನಾವು ಹಿಂಗಾಗಿ नम नम ंगी बड़ी था। था। वो ये, ये सामने नु बारी पिछेदेव बिस्मिल्लामानी रही బంగడాల్ दाल కొడలు కి క బ సున్న క పిచ్చె दाल కొడలు నే రత శరందిలో ససరంది కొల్దీ చైతే దేవమా యాసిన్ యాం घर में पीने आया ना वो कर रहे थे तुम्हें आचार्य जी ने घर का घर बैठे परसों रेत पे अंजू चलो ये हां वो 谢谢

खाला उन्हें एक बरस में मोटी नहीं हुई का तो साथ बाताच नहीं करती मैं <laughs> वो भू की रोटी खाक मोटी नहीं हुई कर समझे हाँ हाँ। देख बाद में क्या होता देख झगड़े <laughs> कार छोड़ दो तो आ को हाँ? रोटी तू नहीं खी की तू खले ही नहीं कर ना तो। मा कर पूछ दो <laughs> <कसो नहीं? laughs> आ को <वाले> मैं क्या करें, <laughs> कर रखी थी अब वाले चालो कर रखे थे खाए नहीं मैं क्या करें दे <laughs>

अब पालते नहीं छोड़ो जा वाले बहुत दे जा हमारा अब्बा बोली नहीं हमारा अब्बा एक लेच उनके पेट से पांच जने हाँ, अब हम ही पांच जने एक एक ही हमारे पेट से हाँ है नहीं बाबी ती नवी आरस है तो ते दूर है छाती फोड़ लेते हो ना नहीं फोड़ते लो लेते लोग आवाज़ है हाँ जी आवाज़ नहीं फोड़ लेते है नहीं हाँ तो शान हमारे सर हमने पश्चत बार नवी सी जगह थे बेंगलुरु कुलाल गए थे मैं पेड़ से रहता हूँ हाँ मुटे नौकरी आया मुझे हम्म

बगाज <laughs> दारा दारा हां पांव पड़ दोना आते से पांव पड़ दो बिस्मिल्लाह कर पांव ला पूरा पूरा क्या हां दारा मौसी दा पांव उतार उतार हम पांच बार बैठ कर ओए एक बार जरा सच पांच बार बैठ कर उनको बुलाए चले फोन फिना रहे ये गाऊ जी आपा आ गया गाओ मैं आई तो कह दे कौन बोली जी भाभी बोलन कि ए गाऊ जी साइज को भी बनने आओ पीकर आ रहे हैं ये गन्ना देते यहां पर मालूम है तो ये तुम्हारी मालूम है बोलते यहां पर शांत हो आ जल्दी आओ जल्दी आओ आ जल्दी आओ मोनी आ मां मोनी मोनी आओ

शला <US> हम <uneopen morally>